ಅಪ್ಪಯ್ಯ, ಎಲ್ಲರೂ ಸೇರ್ಕೊಂಡು ನಿನ್ ತಲೆಗೆ ತಗೊಬತ್ತವ್ರಲ್ಲ, ಏನು ಮಾಡೋಣ ಇವಾಗ?
ಹ್ಞೂ ಕಡ್ಲ, ಆ ಗೌರಿ ಒಂದಾದ್ಮೇಲೊಂದು ಕಿತಾಪತಿ ಮಾಡ್ತಾನೆ ಅವಳೆ.
ಹ್ಞೂ
ಎಲ್ಲದಕ್ಕೂ ಅವಳೇ ಕಾರಣ.
ಹೌದು ಅಪ್ಪಯ್ಯ, ಈ ಗೌರಿದು ಸ್ಯಾನೆ ಅತಿಯಾಗೋಗದೆ. ಹೆಂಗನ ಮಾಡಿ ಇದನ್ನೆಲ್ಲ ತಡಿಬೇಕಲ್ಲ.
ಏಯ್, ಮೊದಲು ಬೀಸೋ ದೊಣ್ಣೆಯಿಂದ ತಪ್ಸ್ಕೊಬೇಕು ಕಡ್ಲ, ನೀವು ಹಸಿ ಸುಮ್ಕಿರು.
ಎಲ್ಲಿ ನಿಮ್ ಕೈ ಕೊಡಿ.
ಏಯ್, ಯಾರು ಕೇಳ್ತಾ ಇರೋದು? ನಮ್ಮಪ್ಪ ಹೆಂಗೆ, ನಮ್ಮಪ್ಪ ಹೆಂಗೆ ಕೈ ಕೊಡಿ ಅಂತ ಕೇಳ್ತಿದ್ಯಾ ನೀನು? ಸರಿಗ್ ಬರಕಿಲ್ಲ ಇವೆಲ್ಲ ಹೇಳ್ತೀನಿ.
ಹೇಯ್, ನಿಂತ್ಕೊಳ್ಳ ಸುಮ್ಮನೆ.
ಏಯ್, ಏನ್ಲ ನಿಂದು, ಏನ್ಲ?
ಹೇಯ್, ಸುಮ್ಮನೆ ನಿಂತ್ಕೊಳ್ಳಲ್ಲ. ಅಪ್ಪಯ್ಯ, ನೀನ್ ಕೊಡು ಕಯ್ಯ, ಒಸಿ ರಕ್ತ ತಗತ್ತಾರಂತೆ ಕೊಡು.
ಇಲ್ಲ ಸಂಕ್ರ, ನಾನು ಕೊಡಕ್ಕಿಲ್ಲ.
ಕೊಡಕ್ಕಿಲ್ಲ ಕೊಡಕ್ಕಿಲ್ಲ. ಅವಮ್ಮ ಬಾಯಿಗೆ ಬಂದಂಗೆ ಏನೇನೋ ಹೇಳ್ತಾವಳೆ, ಸತ್ಯ ಏನು ಸುಳ್ಳು ಏನು ಅಂತ ಗೊತ್ತಾಗ್ಲಿ, ನೀನ್ ಕೊಡು ಕಯ್ಯ.
ಏನ್ ಗೊತ್ತಾಬೇಕಲ್ಲ ನಿಂಗೆ? ಎತ್ತಪ್ಪವ ಕಣ್ ಮುಂದೆನೆ ಇರ್ಬೇಕಾದ್ರೆ ನಾವ್ ಹೌದು ಅಲ್ಲ ಅಂತ ಅನುಮಾನ ಪಡೋದು ಸಂದಾಗಿರ್ತದ? ಬೇಡಕಲ್ಲ ಶಂಕರ, ನಮ್ಮ ಹೊಟ್ಟೆ ಉರಿಸ್ಬೇಡ ನೀನ್ ಇಟ್ಟೊಂದು.
ಅವ್ವ, ನನಗೆ ನಿಮ್ಗಳ ಮ್ಯಾಗ ಅನುಮಾನ ಇಲ್ಲ ಕಣವ. ಜನಗಳು ಆಡೋ ಮಾತಿಗೆ ಬ್ರೇಕ್ ಹಾಕ್ಬೇಕು ಅಂದ್ರೆ ಇದಾಗ್ಲೇಬೇಕು. ನೆನ್ನೆ ನೀನೇ ನೋಡಿದ್ದೆಲ್ಲ, ಆದಿರಂಪ ಬೀದಿರಂಪ ಆಡಿದ್ದೆಲ್ಲ.
ಏ ಶಂಕರ, ಏನು ಹಾಕಿಲ್ಲ ಕಲ್ಲ, ಇದ್ ನಿಲ್ಲಿಗೆ ಬಿಟ್ಟು ಬಿಡಮ್ಮ. ಹ್ಞೂ.
ಅದೇಂಗ್ ಬಿಟ್ಬಿಡಕ್ಕಾಯ್ತದೆ? ನನ್ ಗಂಡ ನನ್ ಮನೆ ಅಂತ ನಂಗೂ ಐತೆ, ಪರೀಕ್ಷೆ ಆಗ್ಲೇಬೇಕು ಅಷ್ಟೇಯ.
ಅತ್ತೆ, ಒಳ್ಳೇದಕ್ಕೆ ಪರೀಕ್ಷೆ ಜಾಸ್ತಿ. ಸೀತೆ ಮೇಲೆ ಯಾರೋ ಏನೋ ಹೇಳಿದ್ರು ಅಂತ ಪರೀಕ್ಷೆ ಮಾಡ್ಲಿಲ್ವಾ? ಸೀತೆ ಪರಮ ಪವಿತ್ರೆ ಅಂತ ಅವಾಗ ತಾನೇ ಜಗತ್ತಿಗೆ ಗೊತ್ತಾಗಿದ್ದು. ಮಾವಯ್ಯ, ನೀವು ಸುಮ್ಮನೆ ರಕ್ತ ಕೊಡಿ, ಆಮೇಲೆ ನಿಮ್ಮ ಹೆಸರು ಊರಲ್ಲೆಲ್ಲ ಹಬ್ಬಿ ಅವ್ರು ನಿಮ್ಮನ್ನ ತುಂಬ ಹೊಗಳ್ತಾರೆ.
ಹೂವಪ್ಪಯ್ಯ, ಅಮ್ಮಿಯವ್ರು ಹೇಳ್ತಿರೋದ್ ದಿಟ.
ಈಗ ಹೆಂಗ್ ತಪ್ಪಿಸ್ಕೊಳ್ಳೋದು, ಏನು ಮಾಡೋದು? ಸಂಕ್ರ, ನನ್ನ ಕೈ ಯಾಕೋ ಸ್ಯಾನೆ ನೋವ್ತಾ ಇದೆ ಕಣ್ಲ.
ಅಯ್ಯೋ ರೀ, ಆಟೋ ನೋವದ
ಏನಾಯ್ತಪ್ಪಯ್ಯ, ಇದಕ್ಕಿದ್ದಂಗೆ ನೋವು ಅಂತ ಇದ್ಯಾ?
ಕೈ ಹಾಕೋ ಸಾನೆ ನೋವ್ತಾ ಇದೆ. ಇನ್ನ ದಪ್ಪ ಸೂಜಿಯಾಗೆ ರಕ್ತ ತಗೊಂಡ್ರೆ ಇನ್ನ ಏನೇನಾಯ್ತದೋ ಗೊತ್ತಿಲ್ಲ. ಬ್ಯಾಡ ಬಿಡ್ಲಾ?
ಬೇಡ ಬಿಡ್ಲಾ.
ಏ ಹೌದು ಕಣ್ಲ ಶಂಕರ, ನಿಮ್ಮ ಅಪ್ಪ ದೊಂಡಿಗೆ ಎದ್ರಕಿಲ್ಲ, ದಾಳಿಗೆ ಎದ್ರಕಿಲ್ಲ, ಈ ಸೂಜಿಗೆ ಎದ್ರತವ್ರಂದ್ರೆ ಅರ್ಥ ಮಾಡ್ಕೊಳ್ಳ. ಇನ್ ಏಟು ನೋವಾಗಿರ್ಬೇಡ ಅಂತವ, ಮಗುವಿನ ತರ ಮನ್ಸವ್ರದು.
ಬೇಡ ಬಿಡು ಒಬ್ಬ, ಅಪ್ಪಯ್ಯಂಗ್ ನೋವು ಅಂದ್ರೆ ಏನು ಮಾಡೋದು ಬೇಡ, ಅಪ್ಪಯ್ಯ ಹೊಸಿ ಸುಧಾರಿಸ್ಕೊಳ್ಳಿ.
Gowri Shankara.